ಹಿಂದುಳಿದ ಸಮುದಾಯಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ನೀಡಿರುವ ವಿಶೇಷ ಅನುದಾನವನ್ನು ರಾಜ್ಯ ಸರ್ಕಾರ ದುರುಪಯೋಗಪಡಿಸಿಕೊಂಡಿದೆ ಎಂದು ಬಿಜೆಪಿ ರೈತ ಮೋರ್ಚಾದ ಉಪಾಧ್ಯಕ್ಷ ರುದ್ರೇಶ್ ಆರೋಪಿಸಿದ್ದಾರೆ. ಬೆಂಗಳೂರಿನಲ್ಲಿ ಇಂದು ಅವರು, ಹಿಂದುಳಿದ ಸಮುದಾಯಗಳ ಅಭಿವೃದ್ಧಿ ಹಣವನ್ನು ಸರ್ಕಾರ ದುರುಪಯೋಗಪಡಿಸಿಕೊಳ್ಳುತ್ತಿದೆ. ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ 187 ಕೋಟಿ ರೂಪಾಯಿಗಳನ್ನು ಸರ್ಕಾರ ದುರ್ಬಳಕೆ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿದ್ದು, ವಿವಿಧ ನಿಗಮಗಳಲ್ಲೂ ಭ್ರಷ್ಟಾಚಾರ ನಡೆದಿದೆ ಎಂಬ ಶಂಕೆ ವ್ಯಕ್ತವಾಗಿದೆ ಎಂದು ಹೇಳಿದರು.
ಅವಶ್ಯಕತೆ ಇರುವಂತಹ ಫಲಾನುಭವಿಗಳಿಗೆ ಸಾಲವನ್ನ ಮಂಜೂರಾತಿ ನೀಡುತ್ತೆ. ಅದರ ನಂತರ ಬಂದಿರತಕ್ಕಂಥ ಸಿದ್ದರಾಮಯ್ಯವರ ಸರ್ಕಾರ ಸುಮಾರು ಹತ್ತತ್ರ 30,000 ಫಲಾನುಭವಿಗಳಿಗೆ ಸಾಲವನ್ನ ಮಂಜೂರಾತಿ ಹಿಂದಿನ ಸರ್ಕಾರ ನೀಡಿರುವಂತದ್ದನ್ನ ಈ ಸರ್ಕಾರ ಒಂದು ಬಿಡಿಗಾಸನ್ನು ಕೂಡ ಹಣ ಬಿಡುಗಡೆ ಮಾಡೋದಕ್ಕೆ ಆಗ್ತಿಲ್ಲ.
ಈ ಒಂದು
ಬಿಜೆಪಿ ವಕ್ತಾರ ಅಶೋಕ್ ಗೌಡ, ಭ್ರಷ್ಟಾಚಾರದ ಆರೋಪವನ್ನು ಎದುರಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡಲೇ ರಾಜೀನಾಮೆ ನೀಡಬೇಕು, ಈ ಕುರಿತು ಸಮಗ್ರ ತನಿಖೆಯಾಗಬೇಕು ಎಂದು ಒತ್ತಾಯಿಸಿದರು.
ಕೂಡ ಅನೇಕ ಖಾತೆಗಳನ್ನು ಮಾಡಿ, ಅಂದರೆ ಕೂಲಿ ಕಾರ್ಮಿಕರು ಇರ್ಬೋದು, ಮತ್ತು ದನ ಕಾಯ್ತಕ್ಕಂಥ ಮತ್ತು ಕೆಲವರು ಎಮ್ಮೆ ಕಾಯ್ತಕ್ಕಂಥ ಅಮಾಯಕ ವ್ಯಕ್ತಿಗಳಿಗೆ 2 ಲಕ್ಷದಿಂದ 5 ಲಕ್ಷದವರೆಗೂ ಹಣವನ್ನು ಹಾಕಿ ಅದನ್ನ ವಿತ್ಡ್ರಾ ಮಾಡೋದ್ರ ಮುಖಾಂತರ ಹಣವನ್ನು ಈ ಒಂದು ಲೋಕಸಭೆ ಚುನಾವಣೆಗೆ ಮತ್ತು ಈ ಕಾಂಗ್ರೆಸ್ ಪಕ್ಷದ.